ಯಲ್ಲಾಪುರ ತಾಲೂಕಿನಲ್ಲಿ ಕಳೆದ ಜುಲೈ ತಿಂಗಳಿನಲ್ಲಿ ಸಂಬಂಧಿಸಿದ ಭೀಕರ ನೆರೆಹಾವಳಿ ಹಾಗೂ ಕೋವಿಡ್ ಮೂರನೇ ಅಲೆಯ ಭೀತಿಯಿಂದಾಗಿ ಮಾರುಕಟ್ಟೆಗಳು ಅಕ್ಷರಶಃ ಸೊರಗಿ ಹೋಗಿವೆ. ಸಂಕಷ್ಟದ ಸುಳಿಯಲ್ಲಿರುವ ಗ್ರಾಮೀಣ ಭಾಗದ ಜನರು ಈ ಬಾರಿಯ ಗಣೇಶ ಚತುರ್ಥಿಯನ್ನ ಅತ್ಯಂತ ಸರಳವಾಗಿ ಆಚರಿಸಲು ನಿರ್ಧರಿಸಿದ್ದಾರೆ. ಇದರಿಂದಾಗಿ ಮಾರುಕಟ್ಟೆಯಲ್ಲಿ ಅಲಂಕಾರಿಕ ವಸ್ತುಗಳನ್ನ ಕೇಳುವವರೇ ಇಲ್ಲದಂತಾಗಿದ್ದು, ವ್ಯಾಪಾರ ವಹಿವಾಟುಗಳು ಇಲ್ಲದಂತಾಗಿದೆ. ಈ ಮೊದಲು ಚೌತಿ ಹಬ್ಬ ಬಂತೆಂದ್ರೆ ಸಾಕು ಜನರಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿ ಹದಿನೈದು ದಿನಗಳ ಮುಂಚೆಯೇ ಮನೆಯಲ್ಲಿ ಗಣೇಶನ ಮೂರ್ತಿ ಕುಳ್ಳಿರಿಸಲು ಮಂಟಪದ ಸಿದ್ಧತೆಯಲ್ಲಿ ಜನರು ತೊಡಗಿಸಿಕೊಳ್ತಿದ್ರು. ಮಾರುಕಟ್ಟೆಯಿಂದ ವಿವಿಧ ಬಗೆಯ ತರಹೇವಾರಿ ಬಣ್ಣದ ಲೈಟಿಂಗ್ಸ್, ಡೆಕೋರೇಷನ್ ಸಾಮಾನುಗಳು, ಬಣ್ಣದ ಹಾಳೆ, ಪೇಪರ್ಸ್ ಲೈಟಿಂಗ್ಸ್, ಹೂವುಗಳು ಮುಂತಾದ ಅಲಂಕಾರಿಕ ವಸ್ತುಗಳ ಖರೀದಿಗೆ ಜನರು ಮುಗಿಬೀಳ್ತಾ ಇದ್ರು. ಆದ್ರೆ ಈ ಬಾರಿ ನೆರೆಯ ಭೀಕರ ಹೊಡೆತದಿಂದಾಗಿ ಜನರು ನೋವಿನಿಂದ ಇನ್ನು ಹೊರಬರದಿರುವ ಕಾರಣ ಈ ಮೊದಲಿನ ಹಬ್ಬದ ಗೌಜಿ ಮಾರುಕಟ್ಟೆಯಲ್ಲಿ ಈಗ ಕಾಣಿಸ್ತಿಲ್ಲ. ಗ್ರಾಹಕರು ಆಡಂಬರದ ಆಚರಣೆಯನ್ನ ಕೈಬಿಟ್ಟು ಅತ್ಯಂತ ಸರಳವಾಗಿ ಹಬ್ಬವನ್ನ ಆಚರಿಸುವ ನಿರ್ಧಾರಕ್ಕೆ ಬಂದಂತೆ ಕಾಣುತ್ತಿದೆ. ಗ್ರಾಮೀಣ ಪ್ರದೇಶಗಳಾದ ಗುಳ್ಳಾಪುರ, ಅರೆಬೈಲ್ ಹಾಗೂ ಪಕ್ಕದ ಅಂಕೋಲಾ ತಾಲೂಕಿನ ಹಳವಳ್ಳಿ, ಕಲ್ಲೇಶ್ವರ, ಶೇವ್ಕಾರ್, ಹೆಗ್ಗಾರ್ ಭಾಗದ ಜನರ ಸಂಪರ್ಕ ಕೊಂಡಿಯಾಗಿದ್ದ ಗುಳ್ಳಾಪುರ ಹಳವಳ್ಳಿ ಸೇತುವೆ ಕುಸಿದಿರುವುದರ ಕಾರಣ ಇಲ್ಲಿನ ಜನಸಂಪರ್ಕ ತೀರಾ ಕಡಿಮೆಗೊಂಡಿದೆ. ಹಾಗಾಗಿ ಈ ಮೊದಲಿನ ಹಾಗೆ ಚೌತಿ ಹಬ್ಬದ ಸಿದ್ಧತೆಗಳು, ಸಂಭ್ರಮಗಳು ಗ್ರಾಮೀಣ ಭಾಗದ ಜನರ ಮೊಗದಲ್ಲಿ ಕಾಣುತ್ತಿಲ್ಲ. ಅಲಂಕಾರಿಕ ವಸ್ತುಗಳ ಮಾರಾಟಗಾರರು, ಕಿರಾಣಿ ವರ್ತಕರು, ಹೂ, ಸಿಹಿ ತಿಂಡಿ ಮಾರಾಟಗಾರರು ಈ ವರ್ಷವೂ ಕೂಡ ವ್ಯಾಪಾರ ವಹಿವಾಟುಗಳಿಲ್ಲದೆ ನಷ್ಟಕ್ಕೊಳಗಾಗುವಂತಾಗಿದೆ. ಈ ಬಗ್ಗೆ ಮಾತನಾಡಿರುವ ಗುಳ್ಳಾಪುರದ ಜನರಲ್ ಸ್ಟೋರ್ ಮಾಲೀಕ ಜಿಆರ್ ಭಟ್, ಕೋವಿಡ್ ಸೋಂಕಿನ ಪ್ರಮಾಣ ಕಡಿಮೆಯಾಗ್ತಿದೆ. ಈ ವರ್ಷವಾದರೂ ನೆಮ್ಮದಿಯಿಂದ ಹಬ್ಬವನ್ನ ಆಚರಿಸಬಹುದೆಂದು ತಿಳಿದಿದ್ದೆವು. ಆದರೆ ಪ್ರವಾಹದಿಂದ ಈ ವರ್ಷವೂ ಕೂಡ ಗಣೇಶ ಚತುರ್ಥಿಯನ್ನ ವಿಜೃಂಭಣೆಯಿಂದ ಆಚರಿಸಲು ಸಾಧ್ಯವಾಗುತ್ತಿಲ್ಲ. ಇಲ್ಲಿನ ಗುಳ್ಳಾಪುರದ ಪ್ರಮುಖ ಸೇತುವೆ ಕುಸಿದ ಕಾರಣ ಜನಸಂಪರ್ಕ ಕಡಿತಗೊಂಡಿದ್ದು, ಪರ್ಯಾಯ ರಸ್ತೆ ಸಂಪರ್ಕ ಇರದ ಕಾರಣ ಜನರ ಹಾಗೂ ವ್ಯಾಪಾರಸ್ಥರ ನಡುವಿನ ಕೊಂಡಿ ಕಳಚಿದಂತಾಗಿದೆ. ಈ ಮೊದಲಿನ ಹಾಗೆ ಜನರಲ್ಲಿ ಹಬ್ಬದ ಸಡಗರ ಕಂಡುಬರ್ತಿಲ್ಲ ಎನ್ನುತ್ತಾರೆ.
ಈ ಗುಳ್ಳಾಪುರದ ಸುತ್ತಮುತ್ತಲಿನ ಪ್ರದೇಶಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಸುಮಾರು ನಾವು ಹದಿನೈದರಿಂದ ಹದಿನೆಂಟು ವರ್ಷದಿಂದ ಈ ಒಂದು ಅಲಂಕಾರಿಕ ಮಾಲೆಗಳಿರ್ಬೋದು ಅಥವಾ ಲೈಟಿಂಗ್ ಮಾಲೆಗಳಿರ್ಬೋದು, ಇವುಗಳ ವ್ಯಾಪಾರ ವಹಿವಾಟನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ದುರದೃಷ್ಟ ಅಂದರೆ ಈ ಹಿಂದಿನ ವರ್ಷ ಏನು ಜಗತ್ತಿಗೆ ಬಂದಂಥ ಕೊರೋನಾ ಕಾರಣದಿಂದ ಏನು ಹಬ್ಬದ ಆಚರಣೆನೇ ಕುಂದೋಗಿತ್ತು. ಬಟ್ ಈ ವರ್ಷದಲ್ಲಿ ಏನಾಗಿತ್ತು, ಏನು ಅತಿ ಸಿಂಪಲ್ಲಾಗಿ ಹಬ್ಬದ ಆಚರಣೆ ಆಚರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಈ ಭಾಗದ ಪ್ರದೇಶಕ್ಕೆ ಭೀಕರವಾಗಿ ಬಂದಂಥ ಪ್ರವಾಹದಿಂದ ನಮ್ಮ ಗ್ರಾಹಕರ ಮೇಲೆ ತುಂಬ ಪರಿಣಾಮವನ್ನು ಬೀರಿದೆ. ನಮ್ಮ ಏನು ಗ್ರಾಹಕರ ಮತ್ತು ನಮ್ಮ ಕೊಂಡಿಯಾಗಿರ್ತಕ್ಕಂಥ ವಿಶೇಷ ಸೇತುವೆಯೇ ಕೊಚ್ಚಿ ಹೋಗಿರೋದ್ರಿಂದ ಗ್ರಾಹಕರು ಯಾರೂ ಕೂಡ ನಮ್ಮ ಅಂಗಡಿಗಳತ್ತ ಬರುವಂಥ ವ್ಯವಸ್ಥೆ ಇಲ್ಲದೆ ಇರೋದರಿಂದ ನಮಗೆ ತುಂಬ ವ್ಯಾಪಾರದಲ್ಲಿ ತೊಂದರೆ ಆಗಿದೆ.
ಗರಿಮುರಿ ಚಕ್ಕುಲಿ ಎಂದ್ರೆ ಬಾಯಲ್ಲಿ ನೀರೂರುತ್ತದೆ. ಅದರಲ್ಲೂ ಹಲವು ಬಗೆಯ ಹಲವು ರುಚಿಕರ ಚಕ್ಕುಲಿ ಜನರನ್ನ ಕೈಬೀಸಿ ಕರೆಯುತ್ತಿದೆ. ಸಾಂಪ್ರದಾಯಿಕ ಚಕ್ಕುಲಿಯ ರುಚಿಗೆ ಅದೇ ಸಾಟಿ. ಶಿರಸಿಯಲ್ಲಿ ಕೈ ಚಕ್ಕುಲಿ ಕಂಬಳದ ಮೂಲಕ ಚಕ್ಕುಲಿ ತಯಾರಿಸುವ ಸ್ಪರ್ಧೆ ಎಲ್ಲರ ಗಮನವನ್ನ ಸೆಳೆಯಿತು. ಕೈಯಿಂದ ಚಕ್ಕುಲಿ ತಯಾರಿಸುವುದನ್ನ ತರಬೇತಿ ರೂಪದಲ್ಲಿ ಆಸಕ್ತರಿಗೆ ಕಲಿಸುವ ಉದ್ದೇಶದಿಂದ ಕದಂಬ ಮಾರ್ಕೆಟಿಂಗ್ ಸೌಹಾರ್ದ ಸಹಕಾರಿಯ ವತಿಯಿಂದ ಎರಡು ದಿನಗಳ ಕಾಲ ಕೈ ಚಕ್ಕುಲಿ ಕಂಬಳ ಹಾಗೂ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಬೇರೆ ಬೇರೆ ಹಿಟ್ಟು, ಸಾಂಬಾರ್ ಪದಾರ್ಥಗಳನ್ನು ಉಪಯೋಗಿಸಿ ಉಪಕರಣದ ಮೂಲಕ ತಯಾರಿಸಿದ ಚಕ್ಕುಲಿಯ ಸ್ಪರ್ಧೆ, ಪ್ರದರ್ಶನ ಹಾಗೂ ಮಾರಾಟ ನಡೆಯಿತು. ಸ್ಪರ್ಧೆಯಲ್ಲಿ ಆಲೂಗಡ್ಡೆ ಚಕ್ಲಿ, ಬೀಟ್ರೂಟ್, ಒಂದೆಲಗ, ಕ್ಯಾರೆಟ್, ಬೆಳ್ಳುಳ್ಳಿ, ಎಳ್ಳು, ಬಾಳೆಕಾಯಿ, ಸೌತೆಕಾಯಿ, ಖಾರದ ಪುಡಿ ಸೇರಿದಂತೆ ವಿವಿಧ ಚಕ್ಲಿಗಳು ಸ್ಪರ್ಧೆಯಲ್ಲಿ ಕಂಡುಬಂದವು. ಕೈಚಕ್ಕುಲಿ ಮಾಡುವ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನವನ್ನ ಸತ್ಯನಾರಾಯಣ ಹೆಗಡೆ ಮಣಬಾಗಿ, ಎರಡನೇ ಸ್ಥಾನವನ್ನ ಸುಮಾ ಹೆಗಡೆ ಮಣಬಾಗಿ, ಮೂರನೇ ಸ್ಥಾನವನ್ನ ಸುಬ್ರಾಯ್ ಕೃಷ್ಣ ಹೆಗಡೆ ಕಲ್ಮನೆ ಪಡೆದುಕೊಂಡ್ರು. ಇದೇ ವೇಳೆ ವಿವಿಧ ಬಗೆಯ ಚಕ್ಕುಲಿ ಸ್ಪರ್ಧೆಯೂ ನಡೆಯಿತು. ಕಾರ್ಯಕ್ರಮದಲ್ಲಿ ಶಿರಸಿ ತಾಲೂಕಿನ ಅನೇಕರು ಭಾಗವಹಿಸಿದ್ರು. ಕಂಬಳಕ್ಕೆ ಪ್ರಗತಿಪರ ಕೃಷಿಕರಾದ ವೇದ ನಿರ್ನಳ್ಳಿ ಚಾಲನೆ ನೀಡಿದ್ರು. ಕದಂಬ ಮಾರ್ಕೆಟಿಂಗ್ ಅಧ್ಯಕ್ಷ ಶಂಭುಲಿಂಗ ಹೆಗಡೆ, ಪ್ರಧಾನ ವ್ಯವಸ್ಥಾಪಕ ವಿಶ್ವೇಶ್ವರ್ ಭಟ್, ಸಂಸ್ಥೆಯ ಮಂಜುನಾಥ್ ಸೇರಿದಂತೆ ಅನೇಕರು ಇದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ರಾಜು ಕಾನ್ಸೂರ್, ಶಿರಸಿ. ಶ್ರಾವಣ ಮಾಸ ಶಿರಸಿ ಭಾಗದ ರೈತರಿಗೆ ಶುಭವಾಗಿ ಇಲ್ಲಿನ ಅಡಿಕೆ ಮಾರುಕಟ್ಟೆಯಲ್ಲಿ ಏರಿಕೆ ಕಂಡಿರುವ ಕೆಂಪಡಿಕೆ ಶುಕ್ರವಾರದಂದು ಪ್ರತಿ ಕ್ವಿಂಟಾಲ್ಗೆ ಐವತ್ತೊಂದು ಸಾವಿರ ರೂಪಾಯಿ ದರ ದಾಖಲಿಸಿರುವುದು ಇದಕ್ಕೆ ಕಾರಣ. ಕಳೆದ ಕೆಲ ದಿನಗಳಿಂದ ಏರುಗತಿಯಲ್ಲಿರುವ ಕೆಂಪಡಿಕೆ ದರ ಹಲವು ವರ್ಷಗಳ ಬಳಿಕ ಮೊದಲ ಬಾರಿಗೆ ಅರ್ಧ ಲಕ್ಷ ದಾಟಿದೆ. ಇದರೊಂದಿಗೆ ಚೌತಿಗೆ ಸಮೀಪವಿರುವಾಗ ಅಗತ್ಯ ವಸ್ತುಗಳ ಖರೀದಿಯ ಚಿಂತೆಯಲ್ಲಿದ್ದ ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಅಡಿಕೆಯ ಹೆಚ್ಚಿನ ದರದಿಂದಾಗಿ ಶಿರಸಿಯ ಟಿಎಸ್ಎಸ್, ಟಿಎಂಎಸ್ ಸಂಸ್ಥೆಗಳ ಅಡಿಕೆ ಮಾರುಕಟ್ಟೆಯಲ್ಲಿ ಏರಿಕೆ ಪ್ರಮಾಣ ಕಾಣ್ತಿದೆ. ರೈತರ ಬಳಿ ಹೆಚ್ಚು ಶಿಲ್ಕು ಇಲ್ಲದಿದ್ರೂ ಇರುವಷ್ಟು ಅಡಿಕೆಯನ್ನ ಈಗಲೇ ಮಾರಾಟ ಮಾಡುವ ತವಕ ಎದ್ದು ಕಾಣ್ತಿದೆ. ಕಳೆದ ಕೆಲ ತಿಂಗಳಿನಿಂದ ನಲವತ್ತು ಸಾವಿರ ರೂಪಾಯಿ ಆಸುಪಾಸಿನಲ್ಲಿ ಮಾರಾಟಗೊಳ್ಳುತ್ತಿದ್ದ ಕೆಂಪಡಿಕೆ ನಾಲ್ಕು ದಿನಗಳ ಹಿಂದೆ ನಲವತ್ತೈದು ಸಾವಿರ ದಾಟಿತ್ತು. ಈಗ ಅರ್ಧ ಲಕ್ಷ ಬೆಲೆಗೆ ತಲುಪಿದೆ. ಚಾಲಿ ಅಡಿಕೆ ದರವು ಸರಾಸರಿ ನಲವತ್ಮೂರು ಸಾವಿರಕ್ಕೆ ಏರಿಕೆಯಾಗಿದೆ. ಅಂಕೋಲಾ ಪಟ್ಟಣದಲ್ಲಿ ನಡೆಯುವ ಶನಿವಾರ ಸಂತೆ ಕೋವಿಡ್ ಕಾರಣದಿಂದ ಸ್ಥಗಿತಗೊಂಡಿದೆ. ಹಾವೇರಿ ಸೇರಿದಂತೆ ಇನ್ನಿತರ ಸ್ಥಳಗಳಿಂದ ವಾಹನದಲ್ಲಿ ತರಕಾರಿ ತಂದ ಮಾರಾಟಗಾರರು ಪಟ್ಟಣದಲ್ಲಿ ತರಕಾರಿ ಮಾರಾಟ ಮಾಡಲಾಗದೆ ರಾಷ್ಟ್ರೀಯ ಹೆದ್ದಾರಿಯ ಬಳಿ ನೀಲಂಪುರ ರಸ್ತೆಯ ಪಕ್ಕ ವ್ಯಾಪಾರವನ್ನ ಮಾಡಿದ್ರು.
ಪುರಸಭೆಯ ಕಾರ್ಯಾಲಯದ ಬಳಿ ನೋಂದಾಯಿತ ಮಾರಾಟಗಾರರು ತರಕಾರಿ ಮಾರಾಟ ಮಾಡ್ತಿದ್ದಾರೆ. ಸಂತೆ ಇಲ್ಲ ಎಂದು ಪ್ರಕಟಣೆಯಲ್ಲಿ ಪುರಸಭೆ ಹೊರಡಿಸಿದೆ. ಆದರೆ ಮಾರಾಟಕ್ಕೆ ದೂರದಿಂದ ಬರುವವರಿಗೆ ಇದು ತಿಳಿಯದೆ ಬಂದು ಸಂಕಷ್ಟ ಎದುರಿಸುವಂತಾಗಿದೆ. ಬಂದ ತಪ್ಪಿಗೆ ಹೇಗಾದರೂ ಮಾಡಿ ಸಾಮಾನುಗಳನ್ನ ಮಾರಾಟ ಮಾಡಲು ಮುಂದಾಗಿ ಕಡಿಮೆ ಬೆಲೆಗೆ ತರಕಾರಿಗಳನ್ನ ನೀಡಿದ್ದಾರೆ. ಗಣೇಶೋತ್ಸವಕ್ಕೆ ಮೂರು ದಿನ ಮಾರಾಟ ಮಾಡಲು ಅವಕಾಶ ನೀಡಿ ಎನ್ನುವುದು ವ್ಯಾಪಾರಸ್ಥರ ಆಗ್ರಹವಾಗಿದೆ. ಈ ವಿಷಯವಾಗಿ ಮುಖ್ಯಾಧಿಕಾರಿ ಶ್ರುತಿ ಗಾಯಕ್ವಾಡ್ರನ್ನ ಕೇಳಿದಾಗ ಸಂತೆ ಮಾಡಲು ಅವಕಾಶ ದೊರೆತಿಲ್ಲ, ಆದರೂ ಹಬ್ಬದ ನಿಮಿತ್ತವಾಗಿ ಆಡಳಿತ ಮಂಡಳಿಯವರನ್ನ ಕರೆದು ಒಂದು ದಿನ ಮಾರಾಟ ಮಾಡಲು ವಿಚಾರಿಸುತ್ತಿದ್ದೇನೆ ಎಂದರು.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ನೂರು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ನೂರ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಕೆನರಾ ಡಿಸಿಸಿ ಬ್ಯಾಂಕ್ ಸಾರ್ಥಕ ಸೇವೆಯೊಂದಿಗೆ ಶತಮಾನದ ಗರಿ ಸಂಭ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ ಗಣ್ಯ ಮಹನೀಯರು. ಶತಮಾನದ ಸಂಭ್ರಮದಲ್ಲಿ ಕೆಡಿಸಿಸಿ ಬ್ಯಾಂಕ್ ಶತಮಾನೋತ್ಸವದ ಸಂಭ್ರಮಾಚರಣೆಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ವ್ಯವಸ್ಥಾಪಕರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ, ಕೆನರಾ ಡಿಸಿಸಿ ಬ್ಯಾಂಕ್ ಪ್ರಧಾನ ಕಚೇರಿ, ಶಿರಸಿ.
ಉತ್ತರ ಕನ್ನಡ ಜಿಲ್ಲೆಯ ಸಹಕಾರಿ ಬ್ಯಾಂಕ್ ಬ್ರಿಟಿಷ್ ಸರ್ಕಾರದ ಕಾಲದಲ್ಲಿ ಆರಂಭ ಆಯಿತು. ದಿವಂಗತ ಶ್ರೀರಾವ್ ಬಹದ್ದೂರ್ ಪಂಡಿತ್ ಅವರು ಈ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾಗಿ ಮೂವತ್ತೊಂಬತ್ತು ವರ್ಷಗಳ ಕಾಲ ಬ್ಯಾಂಕಿನ ಪ್ರಗತಿಗೆ ಕೆಲಸ ಮಾಡಿದರು. ಆ ಪುಣ್ಯಾತ್ಮನ ಶ್ರಮ, ಆ ಕಾಲದಲ್ಲಿ ಅವರಿಟ್ಟಂತ ದಿಟ್ಟ ಹೆಜ್ಜೆ ಈ ಬ್ಯಾಂಕ್ ಇವತ್ತು ನೂರು ವರ್ಷ ಕಾಣೋದಕ್ಕೆ ಆರಂಭ ಆಯಿತು. ಹಾಗಾಗಿ ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನ ನೀಡಲಿ ಅಂತೇಳಿ ಈ ನೂರು ವರ್ಷ ಕಳೆದಂತಹ ದಿವಸಕ್ಕೆ ಅವರ ಹೆಸರಿನ ವೇದಿಕೆಯಲ್ಲಿಯೇ ಈ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ.
ನಮ್ಮ ಬ್ಯಾಂಕು ಶತಮಾನೋತ್ಸವವನ್ನು ಆಚರಿಸುತ್ತಾ ಇರುವ ಈ ಸಂಭ್ರಮ ನಮಗೆಲ್ಲ ಅತೀವ ಸಂತಸವನ್ನು ತಂದಿದೆ. ಈ ಸಮಯದಲ್ಲಿ ನಾವು ಇಲ್ಲಿ ನಿರ್ದೇಶಕರಾಗಿ ಇರುವುದು ನಮ್ಮ ಸೌಭಾಗ್ಯ ಅಂತ ಹೇಳಿ ತಿಳ್ಕೊಳ್ತೇನೆ. ನಮ್ಮ ಬ್ಯಾಂಕು ಜಿಲ್ಲೆಯ ಎಲ್ಲ ರೈತರಿಗೆ, ಕಾರ್ಮಿಕರಿಗೆ, ಕೂಲಿ ಕೃಷಿಕರಿಗೆ ಎಲ್ಲರಿಗೂ ಸೌಲಭ್ಯಗಳನ್ನು ಒದಗಿಸ್ತಾ ಬಂದಿದೆ. ಸ್ಪರ್ಧಾತ್ಮಕ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಗ್ರಾಹಕರಿಗೆ ಉತ್ತಮವಾದ ಸೌಲಭ್ಯವನ್ನು, ಸೇವೆಯನ್ನು ನೀಡ್ತಾ ಬಂದಿದೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗ್ತದೆ.
ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಶತಮಾನೋತ್ಸವದ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಈ ಒಂದು ಶತಮಾನೋತ್ಸವದ ಸಮಯದಲ್ಲಿ ನಿರ್ದೇಶಕನಾಗಿ ಇಲ್ಲಿ ಕೆಲಸ ಮಾಡ್ತಾ ಇರುವಂತಹದ್ದು ನಾನು ಭಾಗ್ಯ ಅಂದ್ಕೊಳ್ತೇನೆ. ಜಿಲ್ಲೆಯ ಎಲ್ಲ ಶಾಸಕರು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಲ್ಲ ಜನಪ್ರತಿನಿಧಿಗಳು ಮತ್ತು ಹಿರಿಯ ಅಧಿಕಾರಿಗಳನ್ನು ಕರೆದು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರುವಂತಹ ಎಲ್ಲ ಮಹನೀಯರಿಗೆ ಬ್ಯಾಂಕ್ನ ಒಬ್ಬ ನಿರ್ದೇಶಕನಾಗಿ ಆದರಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ Sridevi clinic, opposite K S R T C bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ್. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ double nine double zero nine seven two seven double seven, nine eight four five six seven six seven eight five.